ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಊರಲ್ಲಿ ಎರಡನೇ ದಿನ ಅಂದರೆ ನೆಕ್ಸ್ಟ್ ಡೇ ನೋಡ್ರಿ, ಮಾರ್ನಿಂಗ್ ಮಾರ್ನಿಂಗ ಅವ್ವ ಏನು ಮಾಡಕತ್ತಾಳಂದ್ರೆ ಡೋರಿಗೆ ಪೇಂಟ್ ಮಾಡಕತ್ತಾಳು. ಯಾಕಂದ್ರೆ ಸುಣ್ಣದೆಲ್ಲ ಮುಗ್ದಿತ್ತು, ಆದ್ರೆ ಬಾಗಿಲಿಗೆ ಪೇಂಟ್ ಒಂದು ಬಾಕಿ ಇತ್ತು. ಹೀಗಾಗಿ ಇಷ್ಟು ಬೆಳಗ್ಗೆ ಬೆಳಗ್ಗೆನ ಪೇಂಟಿಂಗ್ ಸ್ಟಾರ್ಟ್ ಮಾಡ್ಕೊಂಡಾರ ನೋಡ್ರಿ. ಅದು ಕೂಡ ಇವತ್ತ ಯಾಕೆ ಪೇಂಟಿಂಗ್ ಮಾಡತ್ತಾರ, ಇಷ್ಟು ಬೆಳಗ್ಗೆ ಬೆಳಗ್ಗೆ ಯಾಕೆ ಪೇಂಟಿಂಗ್ ಮಾಡಕತ್ತಾರ ನೋಡ್ತಾ ಇರ್ಬೋದು. ಇನ್ನೂ ಕೂಡ ತರುಣ್ ತನು ಕೂಡ ಎದ್ದಿಲ್ಲ, ಅಷ್ಟು ಬೇಗನೆ ಮಾಡಕತ್ತಾಳವ್ವ. ಮತ್ತು ಬೆಳಗ್ಗೆದ್ದ ರುಟೀನ ನಮ್ಮದು ಸ್ಟಾರ್ಟ್ ಆಗಿತ್ತು. ಸ್ವಲ್ಪ ಫ್ರೆಶ್ ಅಪ್ ಆಗಿ ಚಹಾ ಮಾಡ್ಕೊಂಡು ಕುಡ್ದಿದ್ವಿ. ಹಾಗೇನೆ ಒಳಗಡೆದು ಕಸ ಮಕ್ಕಳನ್ನ ಮಲ್ಕೊಂಡಿದ್ಬಿಟ್ಟು ಕಸ ಅಷ್ಟು ಗುಡಿಸ್ಕೊಂಡಿದ್ವಿ. ಈ ಕಡೆ ಉಷಾ ನೋಡಿದ್ರೆ ಬಾಂಡೆ ತೊಳಿತಾ ಇದ್ಲು. ರಾತ್ರಿ ಊಟ ಮಾಡಿದ್ವೆಲ್ಲನೂ ಇದ್ವಲ್ರಿ, ಅವೆಲ್ಲ ತೊಳಿತಾ ಇದ್ಲು. ಅವ್ವ ಪೇಂಟ್ ಮಾಡ್ತಾ ಇದ್ಲು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ರಾಯಿತು, ಯಾಕೆ ಅವ್ವ ಇಷ್ಟು ಬೆಳಗ್ಗೆ ಬೆಳಗ್ಗೆ ಹಚ್ತಾ ಇದ್ದಾಳೆ ಪೇಂಟ್ ಅಂತ ಹೇಳಿ ಅದಕ್ಕೆ ನಾನು ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತಿಂದ ವಿಶೇಷವಾಗಿ ಜಾತ್ರೆ ಸ್ಟಾರ್ಟ್ ರೀ. ಇವತ್ತಿಂದ ಒಂಬತ್ತು ದಿವಸ ಜಾತ್ರೆ. ಇವತ್ತು ಮಂಗಳವಾರ. ಇವತ್ತೇನು ವಿಶೇಷ ಐತಪ್ಪ ಅಂತಂದ್ರೆ, ದೇವಸ್ಥಾನದ ವತಿಯಿಂದ ಅಂದ್ರೆ ದುರ್ಗಾದೇವಿಯ ದೇವಸ್ಥಾನದ ವತಿಯಿಂದ ಪ್ರತಿ ಮನೆಗೂ ಏನು ಮಾಡ್ತಾರ್ರಿ, ಬಂದು ಬಾಗಿಲು ಪೂಜೆ ಮಾಡಿ ಬಟ್ಟೆ ಇಡೋದಂತಾರೆ, ಆ ಥರ ಮಾಡಿ ಹೋಗ್ತಾರೆ. ಯಾಕಪ್ಪ ಅಂತಂದ್ರೆ ಇವತ್ತು ಇಡೀ ಊರಿನ ಪ್ರತಿ ಮನೆಯಿಂದ ಆರತಿ ದೇವಸ್ಥಾನಕ್ಕೆ ತೊಗೊಂಡು ಹೋಗ್ಬೇಕಾಗ್ತೈತಿ. ಪ್ರತಿ ಮನೆಯಿಂದ ಒಂದು ಆರತಿಯನ್ನು ದೇವಸ್ಥಾನಕ್ಕೆ ತೊಗೊಂಡು ಹೋಗ್ಬೇಕಾಗ್ತೈತಿ. ಅಂದ್ರೆ ಇಡೀ ಊರು ವತಿಯಿಂದ ಇವತ್ತು ಉಡಿ ತುಂಬುವಂಥ ಒಂದು ಕಾರ್ಯಕ್ರಮ. ಇಡೀ ಊರು ವತಿಯಿಂದ ದುರ್ಗಾದೇವಿಗೂ ಆಗಿರ್ಬೋದು, ದುರ್ಗಾದೇವಿಯ ದೇವಸ್ಥಾನದ ವತಿಯಿಂದ ಪ್ರತಿ ಮನೆಯ ಮಹಿಳೆ ಏನು ಆರತಿ ತೊಗೊಂಡು ಹೋಗಿರ್ತಾರೆ ಆ ಒಂದು ಮಹಿಳೆಗೆ ಇಲ್ಲೇ ಉಡಿ ತುಂಬುವಂಥ ಒಂದು ಕಾರ್ಯಕ್ರಮ ಇವತ್ತಿನ ದಿವಸ ನಡೀತೈತಿ. ಇದಂತೂ ಸಾಕಷ್ಟು ವಿಜೃಂಭಣೆ ಮತ್ತು ನೋ ಕಣ್ಣುಗಳಿಗೆ ನೋಡೋಕೆ ಒಂದು ವೈಭವ ಅನ್ಬೋದು. ಇಡೀ ಊರಿನ ಜನ ಆರತಿ ಒಯ್ಯೋದಂದ್ರೆ ಹೆಂಗಿರ್ಬೋದು ಹೇಳ್ರಿ. ಆ ಥರದ ಒಂದು ಏನಂತೀರಿ, ಮಸ್ತ್ ಅಂದ್ರೆ ಮಸ್ತ್ ಆದ ಒಂದು ಸಡಗರ ಸಂಭ್ರಮ ಇವತ್ತಿನ ದಿವಸ ನಡೆಯೋದೈತಿ. ಹೀಗಾಗಿ ದೇವಸ್ಥಾನದ ವತಿಯಿಂದ ಇವತ್ತು ಪ್ರತಿ ಮನೆಗೆ ಬಾಗಿಲು ಪೂಜೆ ಮಾಡಿ ಬಟ್ಟಿಟ್ಟು ಹೋಗ್ತಾರೆ. ಸೊ ಅವ್ರು ಬರೋದ್ರೊಳಗೆ ಅಂದ್ರೆ ನಮ್ಮ ಬಾಗಿಲು ಅಲಂಕಾರಗೊಂಡಿರಬೇಕು. ಸೊ ಅದಕ್ಕೋಸ್ಕರ ನಮ್ಮಮ್ಮಿನೂ ಪೇಂಟ್ ಹಚ್ಚಿ ಅವ್ರು ಬರೋದ್ರೊಳಗೆ ಒಣಗಿಬಿಡ್ತೈತಿ ಅಂತ ಹೇಳಿಬಿಟ್ಟು ಪೇಂಟ್ ಇಷ್ಟು ಬೆಳಗ್ಗೆ ಬೆಳಗ್ಗೆ ಹಚ್ಚಕತ್ತಾರ ನೋಡ್ರಿ. ಸೊ ತುಂಬಾ ವಿಶೇಷವಾದ ದಿನ ಇವತ್ತು. ಅಂದ್ರೆ ಇಡೀ ಊರ ಮಹಿಳೆಯರು ಇವತ್ತು ಆರತಿಯನ್ನು ದೇವಸ್ಥಾನಕ್ಕೆ ಒಯ್ಯೋದಿರ್ತೈತಿ. ನಂತರದಲ್ಲಿ ಒಂದು ದಿವಸ ಈ ಒಂದು ಓಣಿಯಿಂದ ಅಂದ್ರೆ ದ್ವಾರ ಬಾಗಿಲದಿಂದ ಈ ಕಡೆ ಏನೈತಿ ಹೊಸ ಊರು ಏನಾಗೈತಿ ಅಲ್ಲಿಯವರಷ್ಟ ಒಂದು ದಿವಸ ಆರತಿ ಒಯ್ಯೋದಿರ್ತೈತಿ. ಹಾಗೆ ಆ ದ್ವಾರ ಬಾಗಿಲದ ಒಳಗಡೆ ಏನು ಹಳೆ ಊರು ಏನೈತಿ ಅಲ್ಲಿ ಅವ್ರು ಒಂದು ದಿವಸ ಆರತಿಯನ್ನು ತೊಗೊಂಡು ಹೋಗೋದಿರ್ತೈತಿ. ಅದು ಬರುವ ದಿನಗಳಲ್ಲಿ ನಡಿತೈತಿ, ವಾರದ ಹಿಡ್ಕೊಂಡು ಮಾಡ್ತಾರೆ. ಇವತ್ತು ಮೊದಲನೆಯ ದಿನ ಮಂಗಳವಾರ, ಆದ್ದರಿಂದ ಪ್ರತಿ ಊರಿನ ಮನೆಯ ಆರತಿ ಸೇರುವಂಥ ದಿನ ನೋಡ್ರಿ. ಸೊ ಬರ್ರಿ ಹಾಗಿದ್ರೆ ಜಾತ್ರೆ ಅಂತೂ ತುಂಬಾ ಸ್ಪೆಷಲ್ ಆಗೈತಿ. ಇವತ್ತಿನ ದಿನ ಅಂತೂ ತುಂಬ ಅಂದ್ರೆ ತುಂಬ ಸ್ಪೆಷಲ್ ಆಗೈತಿ. ನಿಮಗೆ ನೋಡೋಕ್ಕಂತೂ ಅದ್ಭುತವಾಗಿರ್ತೈತಿ. ಇದು ಎಲ್ಲಿ ನೋಡಿರ್ಲಿಕ್ಕಿಲ್ಲ ಅನಿಸುತ್ತೆ. ಎಲ್ಲಿ ಯಾವ ಜಾತ್ರೆಯಲ್ಲಿ ಈ ಥರದ ಒಂದು ವೈಭವನ ನೋಡಿರ್ಲಿಕ್ಕಿಲ್ಲ, ಅಥವಾ ಈ ಥರದ ಒಂದು ಸುಂದರವಾದ ಒಂದು ಪದ್ಧತಿನೂ ನೀವು ನೋಡಿರ್ಲಿಕ್ಕಿಲ್ಲ. ಅಷ್ಟೊಂದು ಚಂದ ಐತಿ, ಅಷ್ಟೊಂದು ಅಂದ್ರೆ ಏನಂದ್ರೆ ಇತಿಹಾಸ ಉಳ್ಳದೈತಿ. ಪ್ರತಿ ವರ್ಷ ಅಂದ್ರೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ಆಗುವಂಥ ಈ ಜಾತ್ರೆಯಲ್ಲಿ ತಪ್ಪದ ನಡೆಯುವಂಥದ್ದು. ಸೊ ಅದಕ್ಕೋಸ್ಕರ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಒಟ್ಟನ್ನು ಸ್ಕಿಪ್ ಮಾಡ್ದಂಗೆ ನೋಡ್ರಿ, ಡೈಲಿ ವಿಡಿಯೋನ ನೋಡ್ರಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ. ನಾ ಹೇಳ್ದಾಗೆ ತರುಣ್ ಮತ್ತು ತನು ಇನ್ನೂ ಮಲಗಿದ್ದಾರೆ. ಒಂದು ಏಳು ಗಂಟೆ ಏಳುವರೆ ಆಗಿರ್ಬೋದು ಈಗ. ಸೊ ಅದಕ್ಕೋಸ್ಕರ ಅವರು ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾರೆ ಅಷ್ಟು ಚೆನ್ನಾಗಿ ಇಡೀ ದಿವಸ ಲವಲವಿಕೆಯಿಂದ ಶಾಂತತೆಯಿಂದ ಇರ್ತಾರೆ. ಇಲ್ಲಾಂದ್ರೆ ಕಿರಿಕಿರಿ ಸ್ಟಾರ್ಟ್ ಆಗಿಬಿಡ್ತೈತೆ ಅವ್ರದ್ದು. ಅದಕ್ಕೋಸ್ಕರ ನೋಡ್ರಿ ನಾವಿಲ್ಲೇ ಅವ್ರನ್ನ ಎಬ್ಸಕ್ಕೆ ಹೋಗಿಲ್ಲ. ಮತ್ತು ನೀವು ನೋಡ್ತಾ ಇರ್ಬೋದು, ಈಗ ಬೆಳಕನ್ಯಾಗ ತೋರ್ಸಾಕತ್ತೀನಿ. ನಮ್ಮ ಮಮ್ಮಿ ಸುಣ್ಣ ಬಣ್ಣ ಮಾಡ್ಯಾಸಿದ್ರು ಅಂತ ಹೇಳಿದೆ. ಮಮ್ಮಿ ಏನು ಮಾಡಿಬಿಟ್ಟಾಳಂದ್ರೆ ಬ್ಲೂ ಕಲರ್ ಇದ್ದಿದ್ದು ಗೋಡೆಗೆಲ್ಲ ಒಂಥರ ಲೈಟ್ ಲೆವೆಂಡ್ರಿ ಅಥವಾ ಲೈಟ್ ಪಿಂಕ್ ಕಲರ್ ಮಾಡಿಸ್ಬಿಟ್ಟಾರ, ಪೇಂಟ್ ರೀ ಇದು. ಸೊ ಹೇಳಿದ್ರೆ ಕೇಳಲಿಲ್ಲ, ಮಾಡಿಸ್ಬಿಟ್ಟಾರ. ಹೀಗಾಗಿ ಹಾಲ್ನಾಗೆಲ್ಲ ನಿಮ್ಗೆ ಪೇಂಟ್ ಅನ್ಸಂಗೇನೆ ಇಲ್ಲ, ಸುಣ್ಣ ಅನ್ನಿಸ್ಬಿಡ್ತೈತಿ. ಇಲ್ಲಷ್ಟನ ಇದನ್ನ ಮಾಡ್ಯಾರ. ಬಟ್ ಒಲಿಗೆ ಹಚ್ಚಕ್ಕೆ ಸುಣ್ಣ ಉಳ್ದಿರಲಿಲ್ಲ, ಉಳ್ದಿರಲಿಲ್ಲ ಮೀನ್ಸ್ ಸುಣ್ಣನ ತಂದಿರಲಿಲ್ಲ, ನಾವು ಪೇಂಟ ತಂದಿದ್ದು. ಅದಕ್ಕೋಸ್ಕರ ಒಲಿದ ಭಾಗ ಅಷ್ಟೇ ಉಳ್ದೈತಿ. ಮತ್ತು ಆ ನಂತರ ಎಷ್ಟು ಸೆಟಪ್ ಆಗ್ತೈತಿ ಅಷ್ಟೆಲ್ಲನೂ ಜೋಡಿಸ್ಕೊಂಡೇವಿ. ಇದು ಒಂದು ಕುಡಿಯೋ ನೀರು ತುಂಬಿಟ್ಕೊಂಡಿರ್ತೀವಿ. ಇಲ್ಲಿ ಕೆಳಗಡೆ ಉಳ್ಳಾಗಡ್ಡಿ, ಆಲೂಗಡ್ಡೆ, ಎಕ್ಸ್ಟ್ರಾ ಪಾತ್ರೆ, ಮತ್ತು ರೊಟ್ಟಿ, ಖಡಕ್ ರೊಟ್ಟಿ ಬಾಕ್ಸ್ ರೀ ಅದು, ಮತ್ತು ಬೆಳ್ಳುಳ್ಳಿ ಚುರ್ಮರಿ, ಈ ಥರ. ಈ ಒಂದು ಕಟ್ಟಿನೂ ಸಣ್ಣದೈತಿ. ಬಟ್ ಇದೇನಪ್ಪ ಅಂತಂದ್ರೆ ನೀರಿನ ನೀರು ಕುಡಿಯೋ ಕಟ್ಟಿ ರೀ ಇದು, ಗ್ಯಾಸ್ ಕಟ್ಟಿ ಅಲ್ಲ ಆ್ಯಕ್ಚುಲಿ. ಮುಂದಿನ ದಿನಗಳಲ್ಲಿ ಏನಪ್ಪ ಅಂತಂದ್ರೆ ಇದನ್ನು ನಾವು ಸ್ವಲ್ಪ ದೊಡ್ಡ ಪ್ರಮಾಣದೊಳಗೆ ಎತ್ತರದೊಳಗೆ ಮಾಡ್ಸೋರಿದ್ದೀವಿ. ಅಂದ್ರೆ ಟಾಯ್ಲೆಟ್ ಬಾತ್ರೂಮ್ ಹಿಂದ್ಗಡೆ ಹೊರಗಡೆ ಮಾಡಿಸಿ ಇದನ್ನು ಫುಲ್ ಎಲ್ಲ ನೀಟಾಗಿ ಮಾಡ್ಕೋಬೇಕಂತ ಐತಿ. ಅದೇ ಹೇಳ್ದ ಹಾಗೆ ಅದಕ್ಕಿನ್ನೂ ಟೈಮಾಗ ಕೂಡಿ ಬರವಲ್ತು. ನಾವು ಅಂದ್ಕೊಳ್ತಾನೆ ಇದ್ದೀವಿ, ಬಟ್ ಆಗ್ತಾಯಿಲ್ಲ. ಮತ್ತು ನಿನ್ನೆ ಹೇಳ್ದೆ ನಿಮ್ಗೆ ನಾಳೆ ದಿವಸ ನೀರು ಬರಂಗಿಲ್ಲ, ನಮ್ಗೆ ಸಾಯಂಕಾಲನ ಬಿಟ್ಟಿದ್ರು ಅಂಥೇಳಿ. ಬಟ್ ಮಾರ್ನಿಂಗ್ನು ನೀರು ಬಿಟ್ಟಾರ. ನಾವು ನಿನ್ನೆ ಒಂದಿಷ್ಟು ತುಂಬಿದ್ವಿ, ಪಾಪ ಬಾಜುದವ್ರು ನಮ್ಗೆ ನೀರು ಕೊಟ್ಟಿದ್ದರು. ತುಂಬಾ ಹೆಲ್ಪ್ಫುಲ್ ಅದಾರ ಅಂತಲೇ ಹೇಳ್ಬೋದು. ಸಾಕಷ್ಟು ರೀತಿಯಿಂದ ಇಲ್ಲೇ ಎದುರಿಗಿನವ್ರಾಗಿರ್ಬೋದು, ಆಜು ಬಾಜುದವ್ರಾಗಿರ್ಬೋದು. ನಾವು ಈ ಥರ ಜಾತ್ರೆಗೆ ಅಂತಲೇ ಹೋಗಿರ್ತೀವಲ್ಲ, ಎಲ್ಲ ಅಂದರೂ ಎಷ್ಟು ನೆನಪು ಮಾಡ್ಕೊಂಡು ಎಲ್ಲ ತೊಗೊಂಡೇವಂದ್ರು ಏನಾದರೂ ಒಂದು ಮರ್ತ ಬಿಟ್ಟಿರ್ತೀವಿ. ಅಂಥದನ್ನೆಲ್ಲ ಆಜು ಬಾಜುದವ್ರ ಕಡೆ ಇಸ್ಕೊಂಡು ನಾವು ಜಾತ್ರೆ ಮುಗಿಸ್ಕೊಂಡು ಬಂದಿರ್ತೀವಿ. ಅವರು ಅಷ್ಟನ್ನ ಕೇಳಿದ್ದನ್ನೆಲ್ಲ ಇಲ್ಲ ಅನ್ನಂಗೇನ ಇಲ್ಲ, ಹೆಲ್ಪ್ ಮಾಡ್ತಾರಂತ ಹೇಳಿ. ನೋಡಿರಿ, ಬೆಳಗ್ಗೆ ಅಂತೂ ರೂಟೀನ್ ಸ್ಟಾರ್ಟ್ ಆಗೈತಿ. ಇದು ನಮ್ಮ ನಳ ನೋಡ್ರಿ, ನಮ್ಮ ಮನೆ ಬಾಗಲ್ದಾಗಿಂದು. ಅದು ಕರೆಕ್ಟಾಗಿ ಫಿಟ್ಟಿಂಗ್ ಆಗಿಲ್ಲ, ಹಿಂಗಾಗಿ ಸಣ್ಣಗೆ ಬರ್ತೈತಿ. ಪರವಾಗಿಲ್ಲ, ಒಂದು ಕೊಡ ಸುರಿ ಬರೋ ಮಟ ಅಂದರೆ ಇನ್ನೊಂದು ಕೊಡ ತುಂಬುತ್ತಾರ ಅಂಥೇಳಿ ಸ್ವಲ್ಪ ಸಣ್ಣ ಬೀಳ್ತೈತಿ, ಆದರೂ ಪರವಾಗಿಲ್ಲ ಐತೆ ಅಂಥೇಳಿ. ಮತ್ತು ಇಲ್ಲೇ ರೋಡ್ ಮಾಡ್ತಾರಂಥೇಳಿ ಕಡಿ ಮತ್ತು ಉಸುಕನ್ನ ತಂದು ಹಾಕ್ಯಾರು. ಹಾಕೇನ ಭಾಳ ದಿವಸ ಆಯ್ತು, ಬಟ್ ಅದನ್ನು ಮಾಡೇನ ಇಲ್ಲ ನೋಡ್ರಿ ಸ್ನೇಹಿತರೆ. ಹಂಗನ ಬಿದ್ದು ಹೊಂಟು ಬಿಟ್ಟೈತೆ ಅಂತ ಹೇಳ್ಬೋದು, ಅಥವಾ ಯಾರಿಗೆ ಬೇಕು ಅವ್ರು ತೊಗೊಂಡು ಹೋಗ್ತಾರಂತನೂ ಹೇಳ್ಬೋದು. ಇಲ್ಲ ಹಳ್ಳಿ ಒಳಗೆಲ್ಲ ಹಂಗನ ಈ ರೀತಿಯಾಗಿ ಬಾಗಲ್ದೊಳಗೂ ಅವ್ವ ಸ್ವಲ್ಪ ಎಲ್ಲ ಇಲ್ಲೆಲ್ಲ ಕಲ್ಲು ಜೋಡಿಸಿಟ್ಟಾಳ, ಅದ್ರ ಮೇಲೆನೂ ಎಲ್ಲ ಸಿಮೆಂಟ್ ಅದು ಹಾಕಿ ಗಟ್ಟಿ ಮಾಡಬೇಕು. ಬಟ್ ಇದೆಲ್ಲ ರೋಡ್ ಮುಗೀತಂದ್ರೆ ನಾವೇನಾದರೂ ಮಾಡ್ಕೊಳ್ಬೋದು ಅಂಥೇಳಿ.
ಹಲೋ ಸ್ನೇಹಿತರೆ, ನೋಡ್ರಿ ಊರೊಳಗಿನ ವ್ಲಾಗ್ಸ್ ಬರಾಕತ್ತಾವ, ನಿಮ್ಮೆಲ್ಲರಿಗೂ ಇಷ್ಟ ಆಗಾಕತ್ತಾವ ಅನ್ಕೊಳ್ತೀನಿ. ಸೊ ನಾವು ಈಗೆಲ್ಲ ಮ್ಯಾಗಿನ ಕೆಲಸ ಮುಗೀತು, ಉಪ್ಪಿಟ್ಟು ಮಾಡಿದೆ. ಸೊ ಉಪ್ಪಿಟ್ಟು ತಿಂದ್ವಿ, ಎಲ್ಲರದು ಜಳಕ ಆಯ್ತು, ಎಲ್ಲ ಆಯಿತು. ಮತ್ತು ನೀರು ಬಂದು ನೀರು ತುಂಬ್ಕೊಂಡ್ವಿ ನೋಡಿದ್ರಿ ನೀವು. ಸೊ ಎಲ್ಲ ಆಗೈತಿ. ಅವ್ವ ಅಲ್ಲೇ ನಮ್ಮ ಅತ್ತೆಯವ್ರ ಮನೆಗೆ ಹೋದ್ಲು, ತರುಣನ್ ಕರ್ಕೊಂಡು ಮತ್ತು ಒಂದಿಷ್ಟು ಸ್ನ್ಯಾಕ್ಸ್ ತೊಗೊಂಡು ಬಂದಿದ್ನಲ್ಲ, ಅವ್ರಿಗೂ ಒಂಚೂರು ಮಕ್ಳಿಗೆ ಕೊಡುವ ಅಂಥೇಳಿ ಕೊಟ್ಟು ಕಳ್ಸಿದೆ. ತೊಗೊಂಡಾಕಿ ಆ ಮನೆಗೆ ಹೋದ್ಲಿ. ಈಗ ಉಷಾ ಏನೈತಿ ಬಟ್ಟೆ ತೊಳ್ಯಾತಾಳ್ರಿ, ಎಲ್ಲಾರ್ದು ಜಳಕಾತು, ಆಕಿ ಬಟ್ಟೆ ತೊಳ್ಯಾಕತ್ತಾಳ. ನಮ್ಮ ತನು ಚಾಕ್ಲೇಟ್ ತರಕ್ಕೆ ಅಂಗಡಿಗೆ ಹೋಗ್ಯಾಳ. ನಾನು ಕೂತೀನಿ ಅಂದ್ರೆ ಈಗ ನಾಷ್ಟ ಚಹಾ ಆಯ್ತ್ರಿ, ಎಲ್ಲ ಆಯ್ತು, ಕುಂತೇನೆ ನೋಡ್ರಿ. ಸೊ ಸಾಯಂಕಾಲ ದೇವಸ್ಥಾನಕ್ಕೆ ಪ್ರತಿ ಮನೆಗೂ ಆರತಿ ತೊಗೊಂಡು ಹೋಗೋದಿರ್ತೈತಿ. ಸೊ ಇವ್ರ ಮನೆಯಿಂದ ಇವ್ರ ಮನೆ ಸೊಸಿ ಉಷಾ ಆಕಿ ಆರತಿ ತೊಗೊಂಡು ಹೋಗ್ತಾಳ. ಅಲ್ಲಿವರೆಗೆ ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೋಬೇಕಾಗ್ತೈತಿ. ಅದಕ್ಕೋಸ್ಕರ ನಾ ಅವ್ವ ನೋಡಿದ್ರೆ ಬೆಳಗ್ಗೆ ಪೇಂಟ್ ಎಲ್ಲ ಹಚ್ಚಿ ಮುಗಿಸಿದ್ಲು. ಬಟ್ ಇನ್ನೂ ದೇವಸ್ಥಾನದಿಂದ ಅದು ಬಟ್ಟೆ ಇಡೋದಂತಾರ, ಅದನ್ನ ಇಡಾಕ ಇನ್ನೂ ಯಾರು ಬಂದಿಲ್ಲ. ಯಾಕಂದ್ರೆ ಇಡೀ ಊರಿಗೆನ ಇಡೋದಿರ್ತೈತ್ರಿ ಅದು, ಇವತ್ತಿನ ದಿವಸ ಇಡೋದಿರ್ತೈತಂತ. ಇದು ಊರ್ ಹೊರಗಿಂದ್ರಿ ಇದು ಪ್ಲಾಟ್. ಸೊ ಊರಾಗೆಲ್ಲ ಇಟ್ಟು ಈ ಕಡೆ ಬರ್ತಾರಂತ, ಆ ಬರ್ಬೋದು ಮಧ್ಯಾಹ್ನ ಒಳಗೆ ಒಟ್ಟು ಇಟ್ಟು ಹೋಗ್ತಾರಂತ. ಸೊ ಈ ರೀತಿ ನೋಡ್ರಿ, ಇದೊಂಥರ ವಿಶೇಷ ಜಾತ್ರೆ. ಸೊ ನೋಡ್ತಾ ಹೋಗ್ರಿ ಡೈಲಿ ಬ್ಲಾಗ್ಸ್ ಏನೇನ್ ಇರ್ತೈತಿ, ಹೆಂಗ್ ಇರ್ತೈತಿ ನಿಮ್ ಜೊತೆ ಶೇರ್ ಮಾಡ್ತಾ ಹೋಗ್ತೇನೆ. I hope ನಿಮ್ಗೂ ಇಷ್ಟ ಆಕೈತನೋ ಅನ್ಕೊಳ್ತೇನೆ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸ ಸ್ನೇಹಿತರಿದ್ರೆ ಈಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡ್ರಿ, ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅನ್ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ನಾ ಯಾವುದೇ ವಿಡಿಯೋ ಹಾಕಿದ್ರು ನಿಮಗೂ ನೋಟಿಫಿಕೇಶನ್ ಬರ್ತೈತೆ ನೋಡ್ರಿ ಸ್ನೇಹಿತರೆ. ಅದಕ್ಕೋಸ್ಕರ ನೋಡ್ರಿ, ನಮ್ಮ ತನು ಅಂಗಡಿಗೆ ಹೋಗಿದ್ಲು ಚಾಕ್ಲೇಟ್ ತರಕ. ಸೊ ಬಾಗ್ಲಿಗೂ ಈ ಥರ ಎಲ್ಲ ಬಾಗಲ್ ಪಡ್ದೆ ಎಲ್ಲ ಹಾಕಿದ್ವಿ. ಹೇಳಿದೆ ನಿಮ್ಗೆ ಸ್ವಲ್ಪ ಪೇಂಟ್ ಆರಿಂದ ಹಾಕ್ತೀವಂತ, ಅದನ್ನು ಎಲ್ಲ ಹಾಕಿದ್ವಿ. ಸೊ ಏನು ತಗೊಂಡ್ ಬಂದಿವಾ ಕೂಡ್ ಕೆಳಗೆ?
ಚಾಕ್ಲೇಟ್.
ಅವ್ವ ಕಿಟ್ಕ್ಯಾಟ್ ಸ್ಮಾಲ್ ಚಾಕ್ಲೇಟ್ ಅದಾವ. ಹಾಂ ನೋಡ್ರಿಪ್ಪ, ನಮ್ಮ ತನು ಚಾಕ್ಲೇಟ್ ತೊಗೊಂಡ್ ಬಂದ ಬಂದ ನೋಡಲ್ಲ.
ಹೋಗ್ಲಿ ಬಿಡ, ಅವ್ರೇನು ಬಟ್ಟೆ ಹೋಗ್ತಾರ.
ರೊಕ್ಕ ಏನ್ ಈಗ ಕೊಡಂಗಿಲ್ಲನ್ರಿ?
ಈಗ ಇರ್ತತನ ಹಂಗಾರ.
ಮತ್ತೆ ಏನ ಬರ್ಕೋತಾರಲ್ರಿ ಅಲ್ಲಿ, ಅದಕ್ಕಂದೆ.
ಹ್ಞೂ ಬಸಪ್ಪ ಮರ್ದನ್ನವ್ರು, ಬಸಪ್ಪ ಗದಗಪ್ಪ ಮರ್ದನ್ನವ್ರು.
ಏ ಅಲ್ವಾ, ಏ ಮಾಡ್ಲೆ ಬರಾಕತ್ತೀವಿ ಅಲ್ಲೇ ನಿಮ್ ಮನಿಗ್ ಬರ್ಬಾರ ತಯಾರಾಗ್ಬೇಕ. ಸೋಳಲ್ಲ ನಿನ್ನ ಅಕ್ಕ ನಾವೇನು ಒಟ್ಟ ಸತ ಯಾರು ನಾಷ್ಟ ಮಾಡಲ್ಲ ಈಗ ನಿಮ್ಮ ಮನ್ಯಾಗ ಮಾಡ್ಕೊಂಡ ಮುಂದಕ್ಕೆ ನಾವು ಬಿಡಾಕ. ಬೇಕಾದ್ರೆ ಇನ್ನ ಒಂದ್ ಅರ್ಧ ತಾಸು ಲೇಟ್ ಆಗಲ್ಲ ಕುಂತಾರ ಹೋಗ್ತೀವಿ ನಿಮ್ಮ ಮನ್ಯಾಗ. ಹಾ ಆತ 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 ನೀ ಮಾಡ್ದಾತ್ ಮಾಡ್ತೀನಿ. ಹಾ ಏ ಇವ್ರದ ಬಟ್ಟೆ ಇಟ್ರಿ. ಹಾ ಅದೇ ಆರತಿ ತೊಂಬರತ್ ಮುಂದ ಈ ಕಾರ್ಡ್ ಹಿಂಬಾತ್ ತೊಂಬರ್ಬೇಕಾ?
ವಾಗತ್ಲೆ ಇಟ್ಕೋರ್ವಾ, ಹಾಕೊಂಡು ಹೋಗ್ಬೇಕಂತೈತ ಸೀರೆ ಎಲ್ಲ.
ಇಲ್ಲ ಹೆಸರು ಬರಿಬೇಕಂತ ಕೇಳೋದು.
ಇವ್ರು ಮಾಡೋಣ ಮೇನ್ ರೀ ಅದ, ಉಳ್ದಿದ್ದೆಲ್ಲ ಸುಳ್ಳು ಅದ ಕರೆ.
ನೋಡಿದ್ರಲ್ಲ ಸ್ನೇಹಿತರೆ, ದೇವಸ್ಥಾನದ ವತಿಯಿಂದ ಬಂದಿದ್ರು, ಬಂದು ಬಾಗಿಲು ಪೂಜೆ ಮಾಡಿ ಬಟ್ಟಿಟ್ಟು ಹೋದರು. ಹಾಗೇನೆ ಒಂದು ಕಾರ್ಡ್ ಕೂಡ ಕೊಟ್ಟು ಹೋದರು. I D card ಅಂತಲೇ ಹೇಳ್ಬೋದು. ಆರತಿ ಯಾರು ತೊಗೊಂಡು ಹೋಗ್ತಾರೆ ಅವ್ರು ಅದನ್ನು ತೊಗೊಂಡು ಹೋಗ್ಬೇಕಾಗ್ತೈತಿ ತಪ್ಪದೇನ. ಸೊ ನಾವು ಕೂಡ ನೋಡ್ರಿ ಜಗಲಿ ಪೂಜೆ ಎಲ್ಲ ಮಾಡಿದ್ವಿ. ನಿನ್ನೆ ದಿವಸ ಮಾಡೋಕ್ಕಾಗಿರಲಿಲ್ಲ, ಬಂದು ಹಂಗೆ ದೀಪ ಹಚ್ಚಿದ್ವಿ. ಬಟ್ ಇವತ್ತು ಪೂಜೆ ಆಗೈತಿ. ಬರ್ರಿ ಸ್ನೇಹಿತರೆ, ನಮ್ಮ ಅತ್ತೆಯವ್ರ ಮನೆಗೆ ಹೋಗಿ ಬರೋಣ ಅಂತ. ಸಾಯಂಕಾಲ ಬಂದ್ರಿ ಇವರು, ಹಿಂಗಾಗಿ ನಂಗೆ ಸಾಯಂಕಾಲ ಬರೋಕ್ಕಾಗಿರಲಿಲ್ಲ. ಈಗ ಬಂದೆ ನೋಡ್ರಿ, ಮಧ್ಯಾಹ್ನ ಆಗೈತಿ. ಈಗ ಹುಡುಗರು ಆಟ ಆಡಕತ್ತಾರ. ವೈಷ್ಣವಿ ಬಂದಳು, ಗಿರೀಶ್ ಬಂದನ, ಹಾಗೇನ ಅಭಿ, ಅನು ಎಲ್ಲರೂ ಬಂದರು. ಇವ್ರು ಬಂದ್ಬಿಟ್ಟು ಪದ್ಮ ಅವರ ಹಸ್ಬೆಂಡ್, ನಿಮ್ಗೆ ಗೊತ್ತನೇ ಐತಿ, ಧಾರವಾಡಕ್ಕೆ ಬಂದಿದ್ರು. ಧಾರವಾಡದಿಂದ ಅವ್ರ ಊರು ಸಪ್ಪಡ್ಲಕ್ಕೆ ಹೋಗಿದ್ರು. ಇವತ್ತು ಸಪ್ಪಡ್ಲದಿಂದ ಇಲ್ಲಿಗೆ ಬೆನ್ಕಟ್ಟಿಗೆ ಬಂದಾರು. ಹಾಗೇನ ನಮ್ಮ ಚಿಗವರು ಇವರು, ತಿಪ್ಪೋ ಚಿಗು ಅಂಥೇಳಿ, ಅವ್ರ ಬಾಜು ನಮ್ಮ ದೊಡ್ಡ ಅತ್ತಿಯವ್ರು ಇದ್ದಾರೆ. ಇಲ್ಲೇ ಚಿಕ್ಕಮ್ಮ ಹಾಗೇನ ಮಲ್ಕೊಂಡಿದ್ದಾಳೆ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತಿ ಸ್ನೇಹಿತರೆ. ನಮ್ಮ ಧಾರವಾಡಕ್ಕಿಂತ ಸ್ವಲ್ಪ ಇಲ್ಲೇ ಜಾಸ್ತಿನೇ ಆಗ್ತಿತ್ತು ಅಂತ ಹೇಳ್ಬೋದು. ತುಂಬಾ ತ್ರಾಸಾಗತ್ತಿತ್ತು ಬಿಸಿಲಿಗೆ.
ಹಾಗೆ ಮತ್ತು ಆರತಿ ಕೂಡ ರೆಡಿ ಮಾಡಿಟ್ಟಾರ, ನೋಡ್ತಾ ಇರ್ಬೋದು. ಸ್ವಚ್ಛ ಮಾಡಿ ಈ ಮನೆಯಿಂತ್ರ ಕಸ್ತೂರೇಖ ಒಂದು ಆರತಿ ಹಿಡಿತಾಳು, ಹಾಗೇನ ಪದ್ಮ ಒಂದು ಆರತಿ ಹಿಡಿತಾಳೆ. ಅಂದ್ರೆ ಕಸ್ತೂರೇಖದ ಕಸ್ತೂರೇಖ ಅವ್ರ ಮನೆದು, ಪದ್ಮ ಹಿಡಿಯೋದು ನಮ್ಮ ಚಿಕ್ಕಮ್ಮ ಅವ್ರದ್ದು. ಅಂದ್ರೆ ಚಿಕ್ಕಮ್ಮ ಹಿಡಿಯಕ್ಕೆ ಬರಂಗಿಲ್ಲ, ಅದಕ್ಕೋಸ್ಕರ ಪದ್ಮ ಆರತಿನ ಹಿಡಿತಾಳ. ಈ ಮನೆಯಿಂದ ಎರಡು ಆರತಿ ಅಂತ ಹೇಳ್ಬೋದು. ಇವ್ರಿಗೆ ಕೂಡ ಆಗ್ಲೇನ ಬಂದು ಎಲ್ಲ ಬಾಗಿಲು ಪೂಜೆ ಮಾಡಿ ಬಟ್ಟೆ ಇಟ್ಟು ಹೋಗ್ಯಾರ. ಸೊ ಎಲ್ಲರೂ ಈಗ ಆರತಿ ರೆಡಿ ಮಾಡಿ ಇಟ್ಕೊಂಡು ಕುಂತಾರ ಅಂತ ಹೇಳ್ಬೋದು ಸ್ನೇಹಿತರೆ. ಸಾಯಂಕಾಲ ಟೈಮಿಗೆ ಇರ್ತೈತಿ, ಅದಕ್ಕೋಸ್ಕರ ತಯಾರಿ ಮಾಡ್ಕೊಳ್ತಾರೆ. ಈ ಕಡೆ ಎಲ್ಲ ಹುಡುಗರು ಅವ್ರಿಗೆ ಟೈಮ್ ಪಾಸ್ ಆಗ್ಬೇಕಲ್ರಿ, ಕ್ರಿಕೆಟ್ ಆಡಕತ್ತಾರ ನೋಡ್ರಿ. ಬಿಸಿಲ ಐತಪ್ಪ ಬೇಡ ಒಳಗೆ ಬರ್ರಿ ಅಂದ್ರೆ ಕೇಳ್ತಾನೆ ಇಲ್ಲ, ಅದು ಬಿಸಿಲೊಳಗನ ಆಟ ಆಡಕತ್ತಿದ್ರು. ಇದನ್ನೆಲ್ಲ ಮುಗಿಸಿ ನಾನು ರಿಟರ್ನ್ ಮತ್ತು ಮನೆಗೆ ಬಂದೆ. ಮನೆಗೆ ಬರೋದ್ರೊಳಗೆ ಅಂದ್ರೆ ನಮ್ಮ ಮನೆ ಪಕ್ಕಕ್ಕೆ ನಾಳೆ ಸೀಮಂತ ಕಾರ್ಯಕ್ರಮ ಐತಿ. ನಮ್ಮ ನೇಬರ್ ಏನಿದಾರ ಅವ್ರ ಮನೆಯಲ್ಲಿ ಸೀಮಂತ ಕಾರ್ಯಕ್ರಮ ಐತಿ. ಹೀಗಾಗಿ ಎಲ್ಲ ಪೆಂಡಾಲನ್ನು ರೆಡಿ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು, ಸ್ವಲ್ಪ ಕಡಿ ಉಸುಕ ಸೈಡಿಗೆ ಸರಿಸಿ ಅಂದ್ರೆ ಬಡಜನ್ ತರಿಸಿದ್ರು J C B. J C B ಮುಖಾಂತರ ಸೈಡಿಗೆ ಹಾಕಿ ಎಗ್ ಎಕ್ಸಾಕ್ಟ್ ರೋಡ್ ಮಿಡ್ಲನೇ ಇತ್ತದ. ನಿಮಗೆ ಬ ಮಾರ್ನಿಂಗ್ ತೋರಿಸಿದ್ದೆ ನಾನು. ಅದಕ್ಕೋಸ್ಕರ ಮತ್ತು ಪೆಂಡಾಲ್ ಎಲ್ಲ ಹಾಕ್ಬೇಕ್ರಿ ಪಾಪ ಅವ್ರು. ಮತ್ತು ಜೆ ಸಿ ಬಿ ತರಿಸಿ ಅದನ್ನು ಸೈಡಿಗೆ ಹಾಕಿ ಈಗ ಪೆಂಡಾಲದ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಅವ್ರದ್ದು ಹಾಗೇನ ಈಗ ಫೋರ್ತ್ ಮಂತ್ ರನ್ನಿಂಗ್ ಅವ್ರ ಸೊಸೆಗೆ. ಮತ್ತು ದೇವ್ರ ಜಾತ್ರೆ ಆದಮೇಲೆ ಮಾಡೋಕೆ ಬರಂಗಿಲ್ಲಲ್ರಿ, ಅದಕ್ಕೋಸ್ಕರ ಈಗ ಅವರು ನಾಳೆ ದಿವಸನ ಇಟ್ಕೊಂಡಿದ್ದಾರೆ ನೋಡ್ರಿ. ಅಂದರೆ ಈ ಜಾತ್ರೆ ಈಗೇನು ಉಡಿ ತುಂಬ್ತಾರಲ್ರಿ, ಉಡಿ ತುಂಬಿದ ಮೇಲೆ ಹೊಳ್ಳೆ ಉಡಿ ತುಂಬಕ್ಕೆ ಬರಂಗಿಲ್ಲ. ಅಂದ್ರೆ ಈ ಒಂದು ಜಾತ್ರೆ ಮುಗಿಯೋದ್ರೊಳಗನ ಈ ಕಾರ್ಯಕ್ರಮ ಆಗಬೇಕು. ಹೀಗಾಗಿ ಅವರು ಕೂಡ ನಾಲ್ಕನೇ ತಿಂಗಳಿಗೆನ ದೊಡ್ಡ ಸೀಮಂತನ ಮಾಡ್ತಾ ಇದ್ದಾರೆ ರೀ.
ಬರ್ರಿ ಎಲ್ರು ದುರ್ಗಮ್ಮನ ಗುಡಿಗೆ ಹೋಗುನು. ಮತ್ತ ಅಲ್ಲಿ ಆರತಿ ಐತಿ ನೋಡೋಣ.
ಇಡೀ ಊರ್ ಆರತಿ ಕೊಡ್ತಾವ್ರಿ.
ಇಡೀ ಊರ್ ಆರತಿ ಕೊಡ್ತಾವ್ರಿ.
ಸೊ ನಮ್ಮ ಮನೆಯಿಂದ ನಮ್ಮ ಉಷಾ ರೆಡಿಯಾಗಿ ಆರತಿ ತಗೊಂಡು ಹೋಗ್ತಾ ಇದ್ದಾಳ. ಸಾಯಂಕಾಲನೇ ಇರ್ತೈತಿ. ಸೊ ಸಾಯಂಕಾಲನ ಚಂದ್ರಿ ಎಲ್ಲ ಆರತಿ ಸೇರೋದು. ಮತ್ತು ನಮ್ಮ ತನು ನೋಡ್ರಿ ಲಂಗ ಬ್ಲೌಸ್ ಹಾಕೊಂಡು ರೆಡಿ ಆಗ್ಯಾಳ. ಎಲ್ಲರೂ ಸೇರಿ ಹೋಗಾಕತ್ತೀವಿ ನಾವು. ಆದ್ರೆ ಅವ್ವ ಬರಾಕತ್ತಿಲ್ಲ. ಅವ್ವ ತರುಣನ ಹಿಡ್ಕೋಬೇಕು ಅವ್ವ. ಅಲ್ಲೇ ನಮ್ಮ ಚಿಗೋರ್ ಮನೆಗೆ ನಮ್ಮ ದೊಡ್ಡ ಮನೆಗೆ ಹೋಗಾಳಾಕಿ, ಅವ್ನು ಮುಂದೆ ಕರ್ಕೊಂಡ, ಇಲ್ಲಾಂದ್ರೆ ಉಷಾನ್ ಜೊತೆ ಬೆನ್ನ ಹತ್ತನವ. ನಾವೆಲ್ಲರೂ ದುರ್ಗಮ್ಮನ ಗುಡಿಗೆ ಹೊಂಟೇವಿ. ನಿಂದ್ರಿ ಇಬ್ರು ಅಲ್ಲೇ. ಹ್ಮ್
ನಿಮ್ಮ ಮಗಳ ಆಗ್ಬೇಕಯ್ಯವ ಅಂತಂದ್ರ ಮತ್ ನಿಮ್ಮ ಅಮ್ಮ ನಿನ್ ನೋಡ್ಕೊಂಡ್ ಯಾಕೆ ಗಪ್ ಕುಂತಿದ್ದ?
ಆಕೆ ಹೊಟ್ಟವಲ್ಲ ಅನ್ನೋದಿಲ್ಲ. ಉಷಾ ಏ ಇರ್ಲಿ ಬಿಡ ಅಷ್ಟೇ, ಬಾ ಆಮ್ಯಾಗ ಅಲ್ಲಿ ಹೋಗಿ ಅಂತ ಅದನ್ನ ಬಿಸ್ತೇನೆ ನೋಡಿ.
ಇದ ಈ ಕೈ ಕೈ ಹೇಳ್ಕೊಡ್ಬೇಕಾ?
ಹಾ ಹಾ ಅದ ಅಂದ್ಲ ಚಿಕ್ಕಮ್ಮನ, ಅದಕ್ಕಂದ ಅವ್ರು ಪಿನ್ ಕೊಟ್ಟಾರಂತ ಹಾಕೊಂಡ್ಲ ಆಕಿ. ಇಲ್ವಾ ನಿಮ್ಮ ಅತ್ತಿ ಹಿಂಗಂದಾಳ, ಅಲ್ಲೇ ಹೊಂಟೇವಿ ವಾ. ಅದಕ್ಕ ಈಗ ಬೇಡ ಮತ್ತೆ ಇನ್ನೂ ಒಂಬತ್ತಂದ್ರ ಈಗ ಅದಕ್ಕ ಅಂದ್ರು ಲೇಟ್ ಭಾಳ ಆಗ್ಲಿಲ್ಲ. ಆಯ್ತು ತಡಿ, ಅಲ್ಲಿ ಹೋಗಿ ಬರ್ತೇವೆ, ಆ ಮನೆಗೆ ಹೋಗಿ ಬರ್ತೇವೆ ತಡಿ.
ಹ್ಮ್ ರೆಡಿ ಆದ್ರಿ? ಫೋಟೋ ತೆಗಿದೋ ರೀಲ್ಸ್ ಮಾಡತ್ತೀರ? ಮೊನ್ನೆ ರೀಲ್ಸ್ ಮಸ್ತ್ ಮಾಡಿರ್ವಾ, ಮಸ್ತ್ ಬಂದಾವ್. ಹಾ ಮತ್ತ ಮಸ್ತ್ ಬಂದಾವ್. ರೆಡಿ ಚಿಕ್ಕಮ್ಮ ಇನ್ನೂ ರೆಡಿ ಆಗಿಲ್ಲಲ್ಲ?
ನಾ ಇವ್ರಿಗೆ ರೆಡಿ ಮಾಡತ್ತ. ಕತ್ರಿ ಇಲ್ಲೈತಿ.
ಚಾಕು ಬೇಕು ತಗೋರಿ. ಅಯ್ಯ ಯಾವಾಗ ಬಂದ್ಲಿಕ್ಕೆ? ಸಾಕ್ ಸಾಕ್.
ಇಟ್ ಸಾಕನ್ವ ನಿನಗೆ ತನು?
ನಾವು ಒಂದ್ ಹೆಂಗಿರ್ತೇವೆ ಹಂಗಿರ್ಬೇಕು.
ಇಟ್ ಸಾಕ?
ಯಾಕ
ಆಕಿ ಪರಿಸ್ಥಿತಿ ಬಾಳ ಗಂಭೀರ ಐತಿ ಈಗ.
ಬಸ್ ಲಘು ಸಿಗ್ಲಿಲ್ಲ ಬಸ್?
ಏಳು ಗಂಟೆ ಆಗೈತಿ ನೋಡಿ ಬಂದಾಗ. ಒಂದ್ ಗಂಟೆಗ ಮನಿ ಬಿಟ್ಟೇನಿ.
ಯಾಕೆ ಇವತ್ತು ಯಾಕೆ ಹಂಗ?
ಒದ್ದಂದ್ರ ಗೊದ್ಲು ಹೊಸ ಬಿಟ್ಟರು ಗೊದ್ಲು, ಅಲ್ಲಿ ಗೊದ್ಲು.
ಆಗಿಂದ ಮೊದ್ಲಲ್ಲಕಿ ಮೊದ್ಲ
ಯಾಕೆ ಹಂಗ್ಯಾಕ?
ಅವಂದು
ಇದ್ದಾಗ ಬಂದಿರ.
ಭಾರಿ ಗೊದ್ಲು ಮಂಗಳಾರ ಎಲ್ಲ ಹೋಗ್ಕೊಂಬಂದಿ.
ತಪ್ಪಿಲ್ಲ ಅದ, ಅವ ಆಕಿ ಮಾಡ್ತಾನ ಹಂಗಷ್ಟ.
ಎಲ್ಲ ಗುಡ್ಡ ಬಂದಿದ್ರು ಹೊಂಟಾರು.
ಅವ್ವಾ ನಾವಲ್ಲಿ
ಹ್ಮ್
ಅಲ್ಲ, ಅವ ಮಾತು ಕೇಳ್ತಾನ ಅಂತ ಹಿಂಗ.
ಒಟ್ಟ ಊರ್ ಎಲ್ಲೇನು ನಮಸ್ಕಾರ ನಂಗ ಆಯ್ತು.
ಆರ್ತಿ ಹಚ್ಚು ನಾನು.
ಮತ್ತ್ ಹಚ್ಕೊಂಡ್ ಹೋಗ್ರೆ.
ಹನ್ಸರ್ಲ
ಇಲ್ಲಿ ಹಚ್ಚಿಲ್ಲ, ತಳಗೆ ತಳಗಿಟ್ಟು ಹಚ್ಚಿಟ್ಟ.
ಆರತಿ ಹಚ್ಕೊಂಡ ಹೋಗ್ಬೇಕ.
ಆರ್ತಿ ಹಚ್ಕೊಂಡು ಫೋಟೋ ಹೊಡ್ಸ್ಕೊಂಡು ಹೊಲತ್ತಿ.
ಹಾ ಹಾ
ಆರತಿ ಹಚ್ಕೊಂಡು ಫೋಟೋ ಹೊಡ್ಸ್ಕೊಂಡು
ಅದ ಹಂಗ ಇಟ್ಕೊಂಡಿಲ್ಲ ಅವ, ಅದ ತಪ್ಪಾಗೈತದ.
ಫೋಟೋ ಹೊಡ್ಸ್ಕೊಂಡ್ ಆರತಿ ಹಚ್ಕೊಂಡ್ ಹೋರಿ.
ಹಚ್ಲ ಈಕಿ
ಹಚ್ಕೋರಿ.
ಹಚ್ಚ ನಾನು.
ಏನು ಹುಷಾ ಆರ್ತಿ ತಂದಿಲ್ಲಲ್ಲ.
ತರ್ತೇನ್ರಿ ನಂದ
ಏನ್ ತಂದಿಲ್ಲ.
ಹಚ್ಚಲ ಹಂಗಾರ ಮನಿ ಬಿಡತ್ತಾರ ಹೇಳಿ.
ಬಿಡ್ತೀರಿ ಈಗ?
ಏ ನಾವು ಚಾವಿ ಹಾಕೊಂಡ್ ಬಂದಿದ್ವಿ. ಆಕಿ ಭೀಮಾ ಒಂಬತ್ತು ಅಂದ್ಲಲ್ಲ, ಹಂಗಾರ ಆರತಿ ಇಟ್ಟು ಬರ್ವ ಅಲ್ಲಿ ಕುಂದ್ರು ನಮ್ಮಟ ಅಂತ ಅಲ್ಲೇ ಇಟ್ವಿ ನಾವು ಆರತಿ.
ಅಲ್ಲೇ ಇದ್ರಾಗ ಗದ್ಲ ಕೂಡ್ತೈತೆ ಹೊಸದರ್ ಗುಡಿಗೆ.
ಏನೈತಿ?
ಹ್ಮ್
ಅಲ್ಲಿಂದ್ರ ದುರ್ಗಮ್ಮ ಗುಡಿಗೆ ಹೋಗ್ಬೇಕ. ದುರ್ಗಮ್ಮ ಗುಡಿಯಾಗ ಉಡಿ ತುಂಬ್ತಾರ.
ಏ ನಿನ್ ಫೋನ್ ಸಾಕನ್ನ ಬರುತ್ತೆ ನಾ ಎರಡು ಮಾತು.
ನಿನ್ನೆ ಬಂದಿ ನೀನು?
ಅವ್ರು ಕೂಡ ಬಂದೇವ, ಬಿಡ್ಲೇ ಇಲ್ಲ ಅವ್ರು ನಮ್ಮವ್ವ.
ಹ್ಮ್
ಬಂದು ಚಲೋ
ಒಲ್ಲೆ ಅಂತ ನಾನು
ಹ್ಮ್
ಈಗ ನಾಳೆ ಹೊಂಟಿದ್ದೆ ನಾನು ಹೊಂಟಿದ್ದೆ ನಾ ಇನ್ನೂ ಐತಿ ಪ್ಲ್ಯಾನ್.
ಅಲ್ಲಿ ಓದಾಳ ಹೊರಗ.
ಬ್ಯಾತಾಯ್ಕ ನಮ್ಮ ಅತ್ತಿ.
ಬಂದಿ ಇರು.
ಏನ್ ಮಾಡ್ತಿ ಅಲ್ಲೇರ ಏರ್ ಎಲ್ಲಾರು ಅದಾರ
ಪದ್ಮ, ನೀ ನಾಳೆ ಹೋದ್ರೆ ನಿನ್ ಕೂಡ ನಾ ಮಾತಾಡೋದಿಲ್ಲ.
ಏನ್ ಹೇಳ್ಬೇಕ ಅವ್ರ ಪುಣ್ಯಕ್ಕೆ ಅಷ್ಟ
ನೋಡಲ್ಲಿ.
ಎಂತ ಬಾಂಬ್ ಹೋಗಿತ್ತದ ಅಯ್ಯೋ.
ಆಯ್ತು ತಿಳ್ಕೊರಿ.
ಏ
ಹೌದು, ಅದು ಅವ್ರ ಕಡೆ ಇರ್ಬೇಕಪ್ಪ.
ಬಿದ್ದೀವಾ?
ಈಗ ನಾವು ಏನು ಹೇಳಕ್ ಬರ್ತೈತಿ ಹೇಳ, ಹೌದಲ್ಲ?
ಏನದ?
ಅವ್ರಿಗೆ ಹಾ
ಏನಿಲ್ಲ ಖರ್ಚಿಪ್.
ಹಾ ಉಳಿಸ್ಕೊಳ್ಳೋದು ಬೆಳೆಸ್ಕೊಳ್ಳೋದು ಅವ್ರ ಇರ್ತದೆ.
ಅಯ್ಯೋ ಅಮೌಂಟ್ ಕೊಡ್ಬೇಕು ತಡಿವ ಮಾಮ.
ನಾವ್ ಹೆಂಗ್ ಹೇಳಕ್ ಬರ್ತೈತಿ ಹೇಳೋದು?
ಪದ್ಮ ಎಲ್ಲದಿ?
ಅಯ್ಯೋ, ದೇವ.
ಇದು ಅಮೌಂಟ್ ಎಷ್ಟಾತ ನೀ ತಗೋ. ತಗೊಂಡ ಮಾಮಾಗ ಹೂವಿನ ಕೊಡ್ಬೇಕು ನಾನು. ಚೇಂಜ್ ಕೊಡು.
ಹೌದು.
ನನ್ನ ಕಡೆ ಚೇಂಜ್ ಇಲ್ಲ ಈಗ.
ಮತ್ತೆ ಈಗ ನಾವು ಬೇಕಾಗಿ ಬಂದಿರ್ತೇವೆ, ಬೇಡ
ಆ ಕೈ ಹಿಡ್ಕೊ.
ಚೇಂಜ್ ಇಲ್ಲ ನನ್ನ ಕಡೆ ಈಗ ಈ ಸದ್ಯ.
ಬರ್ತೇವೆ ಅಲ್ಲಿ.
ಅವನ ಕೈ ಕೊಡು ತಡಿ, ಅವನ ಕಡೆ ಚೇಂಜ್ ಅದಾವನು.
ಹ್ಮ್
ನೀನು ಸಾವ್ಕ ಹಚ್ಚೇನ?
ಹ್ಮ್ ಎತ್ತೊಳಕ್ಕೆ ಹಂಗ ಸೀರೆ ಚೆನ್ನಾಗೈತಿಲ್ಲ.
ಮಸ್ತ್ ಆಗೈತೆ. ನಾನು ಅದನ್ನ ನೋಡಾತೇನೆ.
ನಾವು ನೀವು ಹೆಂಗ್ ನಡ್ಕೊಂತೇವೆ ಭಾಳ.
ಅತ್ತಿ ಸೀರಿ.
ಅದಕ್ಕೆ ಚಿಗವ್ ನೀನು ಅಂತ ತಂದೇನು ಬ್ಯಾನಿ.
ಅಯ್ಯ ಅಂಥವೆಲ್ಲ ತರ್ತಾಳ ಆಕಿ.
ಅಲ್ಲ, ಅವ್ರು ಚಲೋ ನಡ್ಕೊಂಡಾರ, ಅವ್ರ ಹೆಸರು ತಂದಾರ, ನಾವ್ ಅದನ್ನ ಉಳಿಸ್ಬೇಕಷ್ಟೇ.
ವಿಡಿಯೋ ಹಂಗ ಮತ್ ನಿಂತಿದ್ ಮಾಡ್ತಾರ, ನ್ಯಾಚುರಲ್ ಮಾಡ್ತಾರ.
ಏನ್ ಮಾಡ್ತಿ?
ಜಾತ್ರೆ ವಾಚ್ ತಗೋದಂಗ.
ಜಾತ್ರೆನೇ ಇಲ್ಲ
ಹಾ, ತಗೊಳ್ಳಿ ತಗೊಳ್ಳಿ.
ಹಾ, ತಗೋ ತಗೋ.
ತಗೋ ತಗೋ, ಏನೇನ್ ಬೇಕೆಲ್ಲ ತಗೋ.
ನೋಡ್ಬೇ.
ಈ ಜಾತ್ರೆಗೆ ಒಟ್ಟ ಎಕ್ಸ್ಕ್ಯೂಸ್ ಇಲ್ಲ ಅಭಿ, ನಿಂಗೆ ಏನ್ ಬೇಕೆಲ್ಲ ಎಲ್ಲ ಸಿಗ್ತಾವ.
ಹಾ, ಆಯ್ತು ಆಯ್ತು, ಸರಿ ಸರಿ.
ಈಗ ಬಂದೇನೆ.
ಹಾ.
ಏ ಕ್ಲಾಸಿಗೆ ಬಂದು ನಿಂತಾಳ ಹೋಗ್ರಿ.
ಹಾ.
ಆರಾಮ ಮಾಮ.
ಏನ್ ಮಾಡ್ತೀನಿ ನೋಡು.
ಏ ತಿಳ್ಕೊಂಬರ್ಲ.
ಏನೆಲ್ಲ ತಗೊಂಡ.
ದೇವ್ರಿಗೆ ಮನೆ ಚಲೋ ಅದು.
ಹ್ಮ್, ಹೋಗು ನಡ್ರಿ.
ಏ, ನಿಮ್ ಫೋನ್ ತಗೊಂಡಿಲ್ಲ.
ಹತ್ತಿ ಉದ್ಯೋಗ ಮಾಡ ಚಂದ ನಿಂದಿರ್ತಾವ. ಹ್ಮ್.
ಇಲ್ಲಿ ನೋಡ್ರಿ ಮೂರು ಮಂದಿ.
ಕೈಯೆಲ್ಲ ಮುಗಿಸ್ಕೋಬೇಡ, ಸೀರೆ ಎಲ್ಲ ಮುಗಿಸ್ಕೋತಿ.
ಮಮ್ಮಿ
ವರ್ಷ.
ಮಮ್ಮಿ.
ಏ ಯಾವ ಫ್ಯಾನ್
ಇವ್ನ ನೋಡ್ಗ.
ಇಲ್ಲ ಐತಿ.
ಯಾಕೆ ಏನಾರು ಮಾಡ್ಕೊಬೇಕಂತ ಮಾಡೀನ?
ವೈನಿ.
ಹಿಡಿತೀವ.
ಆಗ ಸುಟ್ಟಾಯ್ತವ.
ಇಲ್ಲಿ ನೋಡ್ರಿ.
ಫ್ಯಾನ್ ಎಲ್ಲ ಅದನ್ನ ಹಿಡಿತಾನ ಒಳ್ಳೊಳ್ಳೆಗ.
ಯಾರ್ ಬಾ ಅಂತ
ಕೆಲ್ಸಕ್ಕ.
ಎಕ್ಸ್ಚೇಂಜ್ ಬೋರ್ಡ್.
ನೀವು ಇನ್ನೊಂದ್ ಸ್ವಲ್ಪ ಈ ಕಡೆ ಸರಿ.
ಮತ್ತೇನೋ ಅಂತಂದ್ರ.
ನೀ ಇನ್ನೊಂದ್ ಸ್ವಲ್ಪ ಈ ಕಡೆ ಸರಿ ಅಕ್ಕ.
ಶಿಲ್ಪ
ಎಸ್.
ಹ್ಮ್, ಈಗ ಕರೆಕ್ಟ್ ಆತು.
ಬಂದಿಲ್ಲ.
ಇಲ್ಲಿ ನೋಡ್ರಿ.
ಏ, ನಾವ್ ಒಂಟಿ ಸ್ಮೈಲ್ ಬರ್ರಿ.
ಹಾ. ಬಾಕಲ್ಕ್ ಬೆಳಗ್ಬೇಕಂತ ಮೀ.
ಏ, ಹುಷಾರಂಟಿ ದೀಪ.
ಹ್ಮ್, ಅವ್ರ ಬೆಳಗ್ತಾರ. ಅವ್ರಿಬ್ರು ಬೆಳಗ್ ಬಾ ದಾಟ್ಕೊಂಡ್.
ಈಗ ಅಲ್ಲಿ ಹೋಗುದು ಈಗ ಎಲ್ಲಾರು ಫೋನ್ ಎಲ್ಲಾರು ಬರಾಕ.
ನೋಡ್ ಬರ್ರಿ, ಅಲ್ಲಿ ಬಂದ್ ನಿಂತಾರಂತ.
ಏಯ್, ಫೋನ್ ಕೊಡ.
ಕೈ ಹಿಡ್ಕೊಂಡ್
ಅಲ್ಲಿ ಯಾರು ಕಸ್ಕೊಂಡ್ರ ಅಂದ್ರೆ.
ಬರ್ರಿ. ಗಾಳಿಗೆ.
ಆರತಿ ತೊಗೊಂಡವರೆಲ್ಲ ಮುಂದೆ ಹೋದರು ಸ್ನೇಹಿತರೆ. ಯಾಕಂದ್ರೆ ಅವರು ಒಂದು ದೇವಸ್ಥಾನದ ಒಂದು ಆವರಣ ಇರ್ತೈತಿ, ಆ ದೇವಸ್ಥಾನದ ಆವರಣಕ್ಕೆ ಹೋಗಿ ಎಲ್ಲರೂ ಬರೋವರೆಗೆ ಅಲ್ಲಿ ಸೇರ್ತಾರೆ. ಅದಾದ ನಂತರ ಡೊಳ್ಳು ಸಮೇತ ಅವ್ರಿಗೆ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ. ಸೊ ಹೀಗಾಗಿ ಎಲ್ಲರೂ ಅವರು ಆರತಿಯವ್ರು ಮುಂದೆ ಹೋದರು. ನಾನು ಚಿಕ್ಕಮ್ಮ ಮಕ್ಕಳನ್ನ ಕರ್ಕೊಂಡು ನಾವೀಗ ಹೋಗ್ತಾಯಿದ್ದೀವಿ. ನಾವು ಅದನ್ನೆಲ್ಲ ನೋಡೋಕೆ ಹೋಗ್ತಾಯಿದ್ದೀವಿ, ಯಾಕಂದ್ರೆ ಭಾಳ ಚಂದ ಇರ್ತೈತಿ. ಹೀಗಾಗಿ ಇವರು ನಮ್ಮ ಮಾಮ ಆಗಬೇಕು, ನಮ್ಮ ತಂದೆಯವರ ಸೋದರತ್ತೆಯ ಮಗ. ಅವರು ಆ ಮಾಮ ನನ್ನ ಸೋದರತ್ತೆಯ ಮಗ, ಇವ್ರು ನಮ್ಮ ಅಪ್ಪಾಜಿಯವ್ರ ಸೋದರತ್ತೆಯ ಮಗ. ಇಬ್ಬರು ಮಾತಾಡ್ತಾ ಕೂತಿದ್ರು ಅವರು. ಸೊ ನಾವೀಗ ಹೊರಟ್ವಿ. ಇದು ಕನಕದಾಸ ಗುಡಿ ನೋಡ್ರಿ, ಭಾಳ ಚಂದ ಐತಿ. ಈಗೀಗ ರೀಸೆಂಟಾಗಿ ರೀಸೆಂಟಾಗಿ ಅಂದ್ರೆ ಒಂದು ಏಳು ಎಂಟು ವರ್ಷ ಆಗಿರಬೇಕು ಕಟ್ಟ್ಯಾರ. ಮತ್ತು ಈ ಪುತ್ಳಿ ಏನೈತಿ ಸಂಗೊಳ್ಳಿ ರಾಯಣ್ಣಂದು.
ಸ್ಟ್ಯಾಚು ಎಷ್ಟು ಚಂದ ಬರತೈತಿ ನೋಡ್.
ಲೈಟಿಂಗ್ಸ್ ಹಾಕಾರಲ್ಲ.
ಹ್ಮ್.
ಮಸ್ತ್ ಅಂದ್ರೆ ಮಸ್ತ್ ನಿಂತಾರ. ಸೊ ಎಲ್ಲ ಇಡೀ ಊರು ಜನ ಇವತ್ತು ದುರ್ಗಾದೇವಿ ದೇವಸ್ಥಾನದಾಗ ಇರ್ತಾರಂತ ಹೇಳ್ಬೋದು. ನಾವು ಎಲ್ಲಿ ಬಂದ್ವಿಪ್ಪ ಅಂದ್ರೆ ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ ಬಂದ್ವಿ, ಪುಂಡ್ಲಿ ಕಾಕ ಅವ್ರ ಮನೆಗೆ. ಸೊ ಇಲ್ಲಿ ಸುಜಾತನೂ ಇವತ್ತು ಆರತಿ ಹಿಡಿಯೋ ಸಲುವಾಗಿನ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ಲು. ಯಾಕಂದ್ರೆ ಇದು ತುಂಬ ವಿಶೇಷವಾಗಿರ್ತೈತ್ರಿ, ಇದನ್ನು ಬಿಡಕ್ಕೆ ಬರಂಗಿಲ್ಲ. ಹೀಗಾಗಿ ಮತ್ತು ನಮ್ಮ ಗಂಗು ಸಾರಿ ಒಳಗೆ ಹೆಂಗೆ ಕಾಣತ್ತಾಳೆ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿದ್ಲು. ಸೊ ಅವ್ರದ್ದು ಕೂಡ ಒಂಚೂರು ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಕೆಲವೊಂದು ಫೋಟೋಸ್ ತೊಗೊಂಡೆ. ಹಾಗೆ ನೋಡ್ರಿ ನಮ್ಮ ಅತ್ತಿ ನಮ್ಮ ಗಂಗೊಂದು ದೃಷ್ಟಿ ಕೂಡ ತೆಗದ್ಲ. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಚಂದ ಕಾಣಕತ್ತಿದ್ಲು. ನಾವು ಆಕಿನ ಸಾರಿ ಒಳಗೆ ನೋಡಿದ್ದು ಫಸ್ಟ್ ಟೈಮು. ಮತ್ತು ಇವತ್ತಂತೂ ವಿಶೇಷವಾಗಿರ್ತೈತಿ, ಅವ್ರ ಮನೆಯಿಂದ ಆಕಿನ ಆರತಿ ಹಿಡ್ದಾಳ ಅಂತ ಹೇಳ್ಬೋದು ಸ್ನೇಹಿತರೆ. ಬರ್ರಿ ಎಲ್ಲರೂ ಕೂಡಿ ಹೋಗೋಣಂತ. ಬಟ್ ಇದನ್ನೆಲ್ಲ ನಿಮಗೆ ತೋರಿಸ್ಬೇಕಂದ್ರೆ ಈ ವಿಡಿಯೋ ಲೆಂದಿ ಆಗ್ತೈತಿ. ಅದಕ್ಕೋಸ್ಕರ ಸ್ನೇಹಿತರೆ, ಈ ಆರತಿಯ ವಿಶೇಷತೆ ಹೆಂಗಿತ್ತು ಅನ್ನೋದನ್ನು, ಅದರ ವೈಭವ, ಅದರ ಸಂಭ್ರಮನ ಕಂಪ್ಲೀಟಾಗಿ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ನಾನು ಶೇರ್ ಮಾಡ್ತೀನಿ. ಸೊ ತಪ್ಪದನ ವಾಚ್ ಮಾಡಿರಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡ್ರಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ, ಧನ್ಯವಾದಗಳು.